ನಮ್ಮ ಸರ್ಕಾರದ ಏನು ಅಂದ್ರೆ ವಿಲೇಜ್ ಅಕೌಂಟೆಂಟ್ ಟೈಮ್ ಸಿಗಲ್ಲ ಅಂತಾರೆ. ನಮ್ಮ ಕೇಂದ್ರ ಸ್ಥಾನದಲ್ಲಿ ನಿಮ್ಗೊಂದು ಕಚೇರಿ ಮಾಡ್ಕೊಟ್ಟಿದೀವಿ ಅಂದ್ರೆ ನಾವು ಅಲ್ಲೇ ಇದ್ದು ಕೆಲಸ ನಿರ್ವಹಿಸ್ತೀವಿ.
ಹೌದು. ಸೊ ಒಂದು ಕಂದಾಯ ವೃತ್ತಾಗ ಒಂದು ಕಚೇರಿ, ಬೇಸಿಕ್ ನೀಡ್ಸು ನಮ್ಗೆ ಕೊಡ್ಬೇಕು. ಸರ್ಕಾರದವರೇ ನೀವು ಅಲ್ಲಿರಿ ಅಲ್ಲಿರಿ ಅಂತಾರೆ, ಮತ್ತೆ ಸರ್ಕಾರದವರು ಇಲ್ಲಿ ಪ್ರಗತಿ ಮಾಡಿ ಮಾಡಿ ಅಂತಾರೆ. ಸ್ಕೀಮ್ ಏನೋ ತಂದಿದ್ದಾರೆ, ಫೆಸಿಲಿಟಿ ನೀಡ್ತಾ ಇಲ್ಲ ಸರ್. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಎಲ್ರಿಗೂ ನಮಸ್ಕಾರ. ನಾವು ಈಗಾಗಲೇ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊದಲನೇ ಹಂತದ ರಾಜ್ಯವ್ಯಾಪ್ತಿಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮುಷ್ಕರವನ್ನು ಕೈಗೊಳ್ತೀವಿ. ನಮ್ಮ ಒಂದು ಮುಷ್ಕರ ಏನಕ್ಕಂದ್ರೆ, ನಮ್ಮ ಒಂದು ಮೂಲಭೂತ ಸೌಕರ್ಯಗಳು ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಬೇಡಿಕೆಗಳಿದಾವೆ. ಆ ಬೇಡಿಕೆಗಳಿಗಾಗಿ ಮೊದಲನೇ ಹಂತದ ಮುಷ್ಕರವನ್ನು ನಾವು ಕೈಗೊಳ್ತೀವಿ. ದಿನಾಂಕ ಮೂರು ಹತ್ತು ಇಪ್ಪತ್ನಾಲ್ಕರಂದು ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಮಗೆ ಒಂದು ಭರವಸೆಗಳು ಮಾತ್ರ ಕೊಡ್ತಾರೆ. ಆದರೆ ಆ ಭರವಸೆ ಈಡೇರುವುದಿಲ್ಲ, ವಿಫಲವಾಗುತ್ತದೆ. ಆದ್ರಿಂದ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಾವು ಕೈಗೊಂಡಿದ್ದೇವೆ. ನಮ್ಮ ಮುಷ್ಕರ ಏನಕ್ಕಂದ್ರೆ, ನಮ್ಗೊಂದು ಬೇಸಿಕ್ ನೀಡ್ಸ್ ಇಲ್ಲ. ನಾವು ಈ ಸರ್ಕಾರದ ಹಂತದಲ್ಲಿ ಮುಖ್ಯಮಂತ್ರಿ ಆಗ್ಬೋದು, ಮಾಜಿ ನಮ್ಮ ಒಂದು ಮಾನ್ಯ ಸಚಿವರಾಗ್ಬೋದು, ಒಂದು ಸ್ಕೀಮ್ ಅಂತ ತರ್ತಾರೆ. ಆ ಸ್ಕೀಮ್ಗಳನ್ನ ನಾವು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಮುಟ್ಟಿಸುವಂತಹ ಕಾರ್ಯವನ್ನು ಕೇವಲ ಗ್ರಾಮ ಆಡಳಿತ ಅಧಿಕಾರಿಗಳು ಮಾತ್ರ ಮಾಡ್ತೇವೆ. ಈ ಒಂದು ಸ್ಕೀಮ್ಗಳನ್ನು ನಾವು ಸರ್ಕಾರದ ಯೋಜನೆಗಳನ್ನು ಜನಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆ ತಲುಪಿಸ್ಬೇಕಾದ್ರೆ ನಮಗೆ ಮೂಲಭೂತವಾದಂತಹ ಸೌಕರ್ಯಗಳೇ ಇಲ್ಲ. ನಮಗೊಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಪೆನ್ ಇಲ್ಲ. ನೀವು ನೋಡ್ತಿದ್ದೀರಾ, ಈಗ ಸುಮಾರು ಸ್ಕೀಮ್ಗಳು ನಮಗೆ ಒಂದು ಏನು ಡಿಜಿಟಲೈಸೇಷನ್ ಆಗ್ತಿದೆ. ಈ ಡಿಜಿಟಲೈಸೇಷನ್ ಮಾಡ್ಬೇಕಾದ್ರೆ ನಮಗೊಂದು ಸರ್ಕಾರದಿಂದ ಒಂದೇ ಒಂದು ಮೊಬೈಲ್ ಇಲ್ಲ. ಆಯ್ತು, ನಮ್ಮ ಮೊಬೈಲ್ ಅನ್ನು ಮಾಡ್ತಿದೀವಿ ಅಂದ್ರೆ ಹೈ ಪ್ರೊಫೈಲ್ ಅಂತಹ ಡೇಟಾ ಬೇಕಾಗುತ್ತದೆ. ಆ ಡೇಟಾವನ್ನು ನಮ್ಗೆ ಕೊಡ್ತಾ ಇಲ್ಲ. ಮೊಬೈಲ್ ಸಿಮ್ ಕಾರ್ಡ್ ಇಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಿದೆ. ಆಯ್ತು, ಏನೋ ಹಂಗೂ ಮಾಡ್ತಿದೀವಿ ಅಂದ್ರೆ ಪ್ರಗತಿ, ಇದ್ರಲ್ಲೂ ಪ್ರಗತಿ ಹೆಂಗೆ? ನಮ್ಗೆ ಸೌಕರ್ಯಗಳೇ ಇಲ್ಲ ಅಂದ್ರೆ ಪ್ರಗತಿ ಸಂಜೆ ಆದ ತಕ್ಷಣ ಯಾವ್ಯಾವ ಗ್ರಾಮ ಆಡಳಿತಗಾರರು ಎಷ್ಟೆಷ್ಟು ಮಾಡಿದ್ದಾರೆ. ನಾವು ಸುಮಾರು ನಮ್ಮ ತಾಲೂಕಲ್ಲಿ ಮೂವತ್ತು ಜನ ಇದ್ದೀವಿ. ಮೂವತ್ತು ಜನಕ್ಕೆ ಯಾರು ಏನೋ ಮಾನ್ಯ ತಹಶೀಲ್ದಾರ್ ಅವರು ಒಂದ್ ನಾಲ್ಕು ಸಿಸ್ಟಮ್ ಅವರು ನಮ್ಮ ತಾಲೂಕು ಆಫೀಸಲ್ಲಿ ಏರ್ಪಾಟ್ ಮಾಡಿರ್ತಾರೆ. ನಾಲ್ಕು ಜನ ಮಾಡ್ಬೋದಾ? ಇನ್ ಇಪ್ಪತ್ತಾರು ಜನನು ಸಂಜೆ ಐದು ಗಂಟೆಗೆ ವಿ ಸಿ ತಗೊಂಡು ಪ್ರಗತಿ ಪ್ರಗತಿ ಅಂದ್ರೆ ಹೆಂಗ್ ಸರ್ ನಾವು ಮಾಡ್ಲಿಕ್ಕಾಗುತ್ತೆ? ಆದ್ರಿಂದ ಮಾಧ್ಯಮ ಮಿತ್ರರವರು, ನೀವು ನಮ್ಮ ಎಲ್ಲ ಸಂಘಟನೆಗಳು ಬೆಳಗಿಂದ ಬಂದಿದ್ದಾರೆ. ನಮ್ಮ ರೈತಾಪಿ ಸಂಘದವರು, ಹಸಿರು ಸೇನೆಯವರು, ಮತ್ತೆ ನಮ್ಮ ಕರ್ನಾ ಕನ್ನಡ ಸಮ್ಮೇಳನದವರು ಎಲ್ಲರೂ ಸಹ ನಮ್ಗೆ ಸಹಕರಿಸ್ ಸಹಕರಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಿದೆ. ಇದನ್ನ ಬಿಟ್ರೆ ನಮ್ಗೆ ಮೂಲ ಸೌಕರ್ಯಗಳು ಹಿಂಗಾಯ್ತು. ಮತ್ತೆ ನಾವು ಸುಮಾರು ವರ್ಷಗಳಿಂದ ಮಾಡ್ತಿದೀವಿ. ನಮ್ಗೊಂದು ನಿಗದಿತ ಒಂದು ಜಾಬ್ ಚಾರ್ಟ್ ಇಲ್ಲ ಸರ್. ಏನ್ ಮಾಡೋದು, ಏನೇ ಕೆಲಸ ಹೇಳಿದ್ರು ನಾವು ಮಾಡ್ಬೇಕು. ಹೆಂಗ್ ಮಾಡೋದು? ನಮ್ಗೆ ಒಂದೇ ಒಂದು ಸೌಕರ್ಯ ಇಲ್ಲ, ಒಂದು ಕಚೇರಿ ಇಲ್ಲ ಸರ್. ಹಲವಾರು ಲೇಡೀಸ್ ಇದ್ದಾರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ, ಅವ್ರಿಗೊಂದು ಒಂದು ಕೇಂದ್ರ ಕಚೇರಿ ಇಲ್ಲ, ಪಾಪ ಅವ್ರಿಗೆ ಒಂದು ವಾಶ್ರೂಮ್ ಸಹ ಇಲ್ಲ. ಹೇಳ್ಕೊಳ್ಳಕ್ ನಾಚಿಕೆ ಆಗ್ತಿದೆ ಸರ್ ನಮ್ಗೆ. ಏನ್ ಮಾಡೋದು, ಇಂಥ ಸೌಕರ್ಯಗಳಿಲ್ಲದೆ ಸರ್ಕಾರ ನಮ್ ಕಡೆ ಗಮನ ಕೊಡ್ದಿರೋದು ದುರಂತ ಸರ್ ಇದು. ಗ್ರಾಮೀಣ ಜನರಿಗೆ ಸೇವೆಗಳು ಮಾಡ್ತಿದೀವಿ, ನಮ್ಗೊಂದು ಜಾಬ್ ಚಾರ್ಟ್ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಕಚೇರಿಗಳಿಲ್ಲ. ಆದ್ರೂ ನಮ್ಗೆ ಪ್ರಗತಿ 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 ಅಂತಿದ್ರೆ ಏನ್ ಸರ್ ಮಾಡೋದು ನಾವು? ಹಲವಾರು ಜನಗಳು ಹೃದಯಾಘಾತದಿಂದ ಸತ್ತೋಗ್ತಿದ್ದಾರೆ ಸರ್. ರೀಸೆಂಟ್ ಆಗಿ ಒಂದ್ ತಿಂಗಳ ಹಿಂದೆ ಸರ್ ಮಿಲಿಟರಿಯಿಂದ ಸೇವೆ ಮಾಡ್ಕೊಂಡು ಬಂದಿರೋರು ನಮ್ಮ ಬಸವರಾಜ್ ಸರ್ ಅಂತವರು ನಮ್ಮ ಮಾಲೂರಲ್ಲಿ ಹೃದಯಾಘಾತದಿಂದ ಒಂದೇ ರಾತ್ರಿ ಸತ್ತೋಗಿದ್ದಾರೆ ಸರ್, ಹಾರ್ಟ್ ಅಟ್ಯಾಕ್ ಬಂದು. ಈ ತರ ರಾಜ್ಯದಲ್ಲಿ ಸುಮಾರು ಎಂಟು ಸಾವಿರದ ಒಂಬೈನೂರು ಗ್ರಾಮ ಆಡಳಿತಗಾರರು ಗ್ರಾಮ ಆಡಳಿತಗಾರರ ಸಂಖ್ಯೆಯಲ್ಲಿ ಸಾಕಷ್ಟು ಜನ ಹೃದಯಾಘಾತದಿಂದ ಸತ್ತೋಗಿದ್ದಾರೆ ಸರ್. ನಾವು ಫ್ಯಾಮಿಲಿಗೆ ಟೈಮ್ ನೀಡಕ್ ಆಗ್ತಿಲ್ಲ. ಭಾನುವಾರ ಶನಿವಾರ ಪ್ರತಿಯೊಂದು ದಿವಸನೂ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ನಮಗೆ ಟ್ವೆಂಟಿ ಫೋರ್ ಅವರ್ಸ್ ವರ್ಕೆ. ಸರ್ಕಾರ ಏನೇ ಕೆಲಸ ಹೇಳಿದ್ರು ನಾವು ಮಾಡ್ಲೇಬೇಕು, ನಮ್ಮ ಪರಿಸ್ಥಿತಿ ಹಂಗಿದೆ. ನಾವ್ ಎಷ್ಟು ಸ್ಟ್ರೈಕ್ಗಳು ಮಾಡಿದ್ರು ಸರ್ಕಾರ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ. ನನಗೆ ತುಂಬಾ ಸಂತೋಷ ಆಗ್ತಿದೆ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಸಂಘದವರು ಒಗ್ಗಟ್ಟಾಗಿದ್ದೀವಿ. ಮತ್ತೆ ನಮ್ಗೆ ಏನು ನಮ್ಮ ಎಲ್ಲ ಸಂಘಟನೆಗಳು ನಮ್ಗೆ ಬಂದು ಸಹಕರಿಸ್ತಾ ಇದ್ದಾರೆ. ನೀವು ಮೇಯ್ನು ನೀವೇನು ತಳ ಹಂತದಲ್ಲಿದ್ದೀರಾ, ಗ್ರಾಮ ಆಡಳಿತಾಧಿಕಾರಿಗಳು, ನೀವು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಜನಗಳಿಗೆ ನೀವು ಪ್ರತಿಯೊಂದು ಸ್ಕೀಮ್ ಅನ್ನು ತಲುಪಿಸುವಂತವ್ರು ನೀವು. ನಿಮ್ಗಳಿಗೆ ಈ ತರ ಒಂದು ಮೂಲ ಸೌಕರ್ಯಗಳು ಕೊಟ್ಟಿಲ್ಲ. ಎಷ್ಟೆಷ್ಟೋ ಮಾಡ್ತಾ ಇದ್ದಾರೆ ಸರ್ ಸರ್ಕಾರ, ಏನೇನೋ ಸ್ಕೀಮ್ಗಳು ಮಾಡ್ತಾರೆ, ಎಷ್ಟೆಷ್ಟೋ ದುಡ್ಡಿದೆ. ಕನಿಷ್ಠ ಪಕ್ಷ ನಾವು ಸ್ವಾ ಎಷ್ಟೋ ವರ್ಷಗಳಿಂದ ಇಪ್ಪತ್ತ್ ಮೂವತ್ತು ವರ್ಷಗಳು ನಮ್ಮ ಸೀನಿಯರ್ಸ್ ಎಲ್ಲ ಪ್ರತಿಯೊಬ್ಬರು ಹೇಳಿದ್ದಾರೆ ಸರ್. ಹದಿನೆಂಟು ವರ್ಷ ಸರ್ವಿಸ್ ಮಾಡಿರೋರು ಇದ್ದಾರೆ ಸರ್, ಅವ್ರಿಗೆ ಇದುವರೆಗೂ ಪ್ರಮೋಷನ್ಸ್ ಇಲ್ಲ ಸರ್. ಹೆಂಗೆ ಈ ತರ ಆದ್ರೆ ಸರ್ಕಾರ ನಮ್ಮ ಕಡೆ ಗಮನ ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ಮತ್ತೆ ಸರ್ ಬೇರೆ ಜಿಲ್ಲೆಗಳಿಂದ ಇದ್ದಾರೆ ಸರ್, ಹದಿನೆಂಟು ವರ್ಷ, ಹತ್ತು ವರ್ಷ, ಹದಿನಾರು ವರ್ಷ, ಹತ್ತು ವರ್ಷದಿಂದ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ರೂಲ್ ಸಿಕ್ಸ್ ಒಂದು ಅವಕಾಶ ಕೊಟ್ರೆ ಪಾಪ ಅವ್ರು ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಫ್ಯಾಮಿಲಿಗೆ ಟೈಮ್ ಕೊಡ್ತಾರೆ. ಸಡನ್ ಆಗಿ ಅಲ್ಲೊಂದು ಅವ್ರ ಕುಟುಂಬದಲ್ಲಿ ಏನಾದ್ರು ಒಂದು ಅನಾರೋಗ್ಯ ಆಯ್ತು, ಹೆಂಗ್ ಸರ್ ಅವರು ಈ ಕೆಲಸ ಈ ಪ್ರಗತಿಗಳು ಇದನ್ನು ಬಿಟ್ಟು ಅಲ್ಲಿ ಹೋಗಿದ್ರು ಅದು ಅಲ್ಲಿ ಅವ್ರು ನೋಡ್ಕೊಳ್ಳೋಕು ಟೆನ್ಷನ್. ಮತ್ತೆ ಇವ್ರು ಒಂದು ಕೆಲಸ ಇವರೇ ಮಾಡ್ಬೇಕಲ್ವಾ, ಏನ್ ಮಾಡಿದೀರಾ ಅಂತ ಸರ್ಕಾರ. ಈ ಒಂದು ದುರಂತವನ್ನು ನಾವು ಹೋಗ್ಲಾಡಿಸ್ಲಿಕ್ಕೆ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅನಿರ್ದಿಷ್ಟಾವಧಿಯಾಗಿ ಇದು ಹಿಂಗೆ ಮುಂದುವರಿಯುತ್ತೆ ಸರ್. ಮಾನ್ಯ ಕಂದಾಯ ಸಚಿವರಾಗ್ಲಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಲಿ, ಮಾನ್ಯ ಮುಖ್ಯಮಂತ್ರಿ ಅವರು ಬರೀ ಭರವಸೆಗಳಾದ್ರೆ ನಾವು ಒಪ್ಪೋದಿಲ್ಲ. ನಮ್ಗೆ ಆದೇಶಗಳಾಗ್ಬೇಕು ಸರ್, ಆದೇಶಗಳಾಗ್ಬೇಕು ಅಂತ ನಾನು ಇವತ್ತು ಈ ಮುಷ್ಕರದಲ್ಲಿ ಹೇಳ್ತಿದ್ದೀನಿ. ಈಗ ಬಂದಿದ್ದೀರ ಮಾಧ್ಯಮ ಮಿತ್ರದವರು, ತುಂಬಾ ಸಂತೋಷ ಸರ್.
ಎಲ್ಲ ಕಡೆ ನಡೀತಾ ಇದೆಯಾ?
ಇಲ್ಲ, ರಾಜ್ಯಾದ್ಯಂತ
ಎಲ್ಲ ಕಡೆ ರಾಜ್ಯ ವ್ಯಾಪ್ತಿ ನಡೀತಾ ಇದೆ ಸರ್, ರಾಜ್ಯ ವ್ಯಾಪ್ತಿ ನಡೀತಾ ಇದೆ
ಈಗ ಎಲ್ಲಿ ಬೇಕಂತಾರೋ ಅದು ನೀವು ರೂಮ್ಗಳು ಮೂಲಭೂತ ಸೌಕರ್ಯ ಎಲ್ಲಿ ಬೇಕು, ಎಲ್ಲಿ ಯಾವ್ದು ಕೇಂದ್ರ ಸ್ಥಾನ ಎಲ್ಲಿ?
ಸರ್. ನಮ್ಗೆ ಕೇಂದ್ರ ಸ್ಥಾನದಲ್ಲೇ ಕೆಲಸ ಮಾಡಿ ಅಂತಾರೆ ಸರ್. ಒಂದು ಪಂಚಾಯತಿಗೆ ಒಬ್ಬೊಬ್ಬ ರೆವಿನ್ಯೂ ಸೆಕ್ರೆಟರಿ ಇದ್ದಾರೆ ಸರ್. ಕಂದಾಯ
ಒಂದು ಕಂದಾಯ ವೃತ್ತ ವೈಸ್ ಇರ್ತದೆ. ಆ ಕಂದಾಯ ವೃತ್ತದಲ್ಲಿ ಇವಾಗ ಎಲ್ಲ ಸ ಏನು ನಮ್ಮ ಸರ್ಕಾರದ ಏನು ಅಂದ್ರೆ ವಿಲೇಜ್ ಅಕೌಂಟೆಂಟ್ ಟೈಮ್ ಸಿಗಲ್ಲ ಅಂತಾರೆ. ನಮ್ಮ ಕೇಂದ್ರ ಸ್ಥಾನದಲ್ಲಿ ನಿಮ್ಗೊಂದು ಕಚೇರಿ ಮಾಡ್ಕೊಟ್ಟಿದೀವಿ ಅಂದ್ರೆ ನಾವು ಅಲ್ಲೇ ಇದ್ದು ಕೆಲಸ ನಿರ್ವಹಿಸ್ತೀವಿ.
ಈ ಗ್ರಾಮ ಪಂಚಾಯತಿಯಲ್ಲಿ ಮಾಡ್ಕೊಟ್ಟಿದ್ದೀರಲ್ಲ, ಈ ಕುರುಡುಮಲೆಯಲ್ಲಿ ಇದೆಯಲ್ಲ ಅಲ್ಲ, ಆ
ಎಲ್ಲ ಒಂದ್ ಕಡೆ ಮಾಡಿದ್ದಾರೆ. ಇವಾಗ ಮಾರಾಯಣ
ಎಲ್ಲ ಒಂದ್ ಕಡೆ.
ಥರ ಎಲ್ಲ ಕಡೆ ಬೇಕು ಅನ್ನೋದು.
ಎಲ್ಲಾ ಕಡೆ ಮಾಡ್ಕೊಡ್ಬೇಕು ಅಂತ.
ಹೌದು ಹೌದು ಸರ್.
ಹ್ಞೂ ಹ್ಞೂ
ಸರ್ ಈಗ ನೀವೇ ನೋಡ್ತಿದ್ದೀರಿ ಸರ್, ಎನ್ ಆರ್ ಜಿ ಬಂದಿದೆ, ಗ್ರಾಮ ಪಂಚಾಯತ್ ಸಾಕಷ್ಟು ಕೆಲಸಗಳು ಮಾಡ್ತಾರೆ. ದಾರಿ ನಮ್ಮ ಹೊಲ ನಮ್ಮ ದಾರಿ ಆಗ್ಬೋದು.
ಪಂಚಾಯತ್ ವಯಸ್ಸು ನಿಮ್ಗೆ ಮಾಡ್ಬೇಕಂತ.
ಪಂಚಾಯತ್
ನಮ್ಗೊಂದು ಕಚೇರಿ ನಿರ್ಮಾಣ, ಒಂದು ಕಚೇರಿ ನಮ್ಗೆ ಆ ಒಂದು ನಮ್ಮ ಕಂದಾಯ ವೃತ್ತಗಳು ಅಂತಿದಾವೆ ಸರ್. ಒಂದೊಂದು ಕಂದಾಯ ವೃತ್ತಕ್ಕೆ ಒಬ್ಬೊಬ್ಬ ಗ್ರಾಮ ಆಡಳಿತ ಅಧಿಕಾರಿ, ಆ ಒಂದು ಒಂದು ಕಂದಾಯ ವೃತ್ತಕ್ಕೆ ಒಂದು ಕಚೇರಿ, ಬೇಸಿಕ್ ನೀಡ್ಸು ನಮ್ಗೆ ಕೊಡ್ಬೇಕು ಸರ್.
ಹೌದು.
ಆವಾಗ ನಾವು ಏನೋ ರೈತರಿಗೆ ಅಲ್ಲಿ ಒಂದು ಕಚೇರಿಯಲ್ಲಿ ಇಟ್ಕೊಂಡು ರೈತರಿಗೆ, ನಾವು ರೈತರು ಯಾರು ನಮ್ಗೆ ಸೆಕ್ರೆಟರಿ ಸಿಗ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ ಸರ್. ಸರ್ಕಾರದವರೇ ನೀವು ಅಲ್ಲಿರಿ ಅಲ್ಲಿರಿ ಅಂತಾರೆ, ಮತ್ತೆ ಸರ್ಕಾರದವರು ಇಲ್ಲಿ ಪ್ರಗತಿ ಮಾಡಿ ಮಾಡಿ ಅಂತಾರೆ. ಅಲ್ಲೇ ಇದ್ರೆ ಈಗ ಒನ್ ಟು ಫೈವ್ ಮಾಡ್ಬೇಕು, ದುರಸ್ತಿ ಕಾರ್ಯ ಮಾಡ್ಬೇಕು. ಏನು ಅರವತ್ತು ವರ್ಷಗಳಿಂದ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರಿಂದ ಗ್ರಾಂಟ್ ಆಗಿರುವಂತ ರೈತರು ಹಂಗೆ ಮುಂದುವರೆದಿದ್ದಾರೆ. ಅವರು ಏನ್ ಮಕ್ಕಳಿಗೆ ವಿಭಾಗಗಳು ಏನು ಖಾತೆಗಳು ಮಾಡ್ಕೊಳ್ಳಕ್ ಆಗ್ತಿಲ್ಲ. ಆ ಒಂದು ಒಳ್ಳೆ ಸ್ಕೀಮ್ ಏನೋ ತಂದಿದ್ದಾರೆ, ಫೆಸಿಲಿಟಿ ನೀಡ್ತಾ ಇಲ್ಲ ಸರ್. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ರೈತರಿಗೂ ಎಲ್ಲ ಈ ಮಾಧ್ಯಮಗಳ ಮುಖಾಂತರ ಎಲ್ಲ ಸಾರ್ವಜನಿಕರಿಗೂ ತಿಳಿಬೇಕು, ಕೆಲಸ ಆಗ್ಬೇಕು ಆಗ್ಬೇಕು ಸ್ಕೀಮ್ ತಂದಿದ್ದಾರೆ ಅಂತ ನಮ್ಮ ಮೇಲೆ ಒತ್ತಡ ಸರ್ಕಾರ ಹೇರ್ತಿದ್ದಾರೆ. ರೈತರು ಅರ್ಥ ಮಾಡ್ಕೋಬೇಕು, ನಮ್ಗೆ ಯಾವ್ಯಾವ ಒಂದು ಫೆಸಿಲಿಟೀಸ್ ನೀಡ್ತಾ ಇಲ್ಲ, ನಮ್ಗೆ ರೈತರಿಂದ ನಮ್ಗೆ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಸರ್ಕಾರ ಯಾವುದೇ ರೀತಿಯಾದಂತಹ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಈ ಅದಕ್ಕೋಸ್ಕರ ಈ ಮುಷ್ಕರ ಹಮ್ಮಿಕೊಂಡಿದೀವಿ. ನಮ್ಗೆ ಯಾವುದೇ ಭರವಸೆಗಳು ಬೇಕಾಗಿಲ್ಲ ಸರ್, ನಮ್ಗೆ ಆದೇಶಗಳಾಗ್ಬೇಕು. ಯಾವತ್ತಿನವರೆಗೂ ಆದೇಶಗಳಾಗ್ತಾವೋ ಅಲ್ಲಿ ತನಕ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತೀವಿ ಅಂತ ಈ ಒಂದು ಸಭೆಯಲ್ಲಿ ಹೇಳ್ತಿದ್ದೀನಿ ಸರ್. ಧನ್ಯವಾದ.
ಸರ್, ಇದು ಕೆಲ್ಸಕ್ಕೆ ಹೋಗ್ತಲ್ಲ ಈಗ ನೀವು?
ಇಲ್ಲ.
ಇಲ್ಲ ಇಲ್ಲ ಸರ್.
ಯಾರು ಹೋಗಲ್ಲ.
Okay sir, okay sir.